ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. ನಾವಿವತ್ತು ಗುರುಕುಲ್ ಸೈನ್ಸ್ ಕಾಲೇಜಿಗೆ ಬಂದೀವಿ. ಬರ್ರಿ, ಒಂದ್ಸಲ ಕಾಲೇಜ್ ಹಂಗ ನೋಡ್ಕೊಂಬರಮ್. ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ನಮ್ಮ ಜೇವರ್ಗಿ ತಾಲೂಕಿನ ಗುರುಕುಲ ವಿದ್ಯಾಸಂಸ್ಥೆಗೆ ಬಂದೀವಿ. ಈ ಇನ್ಸ್ಟಿಟ್ಯೂಟ್ ಚಾಲುವಾಗಿ ಬರೋಬ್ಬರ್ 17 ವರ್ಷ ಆಯಿತು. ಉತ್ತಮ ಶಿಕ್ಷಣ ಮತ್ತು ಒಳ್ಳೆಯ ಫಲಿತಾಂಶದಿಂದ ನಮ್ಮ ಜೇವರ್ಗಿಯಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಇದು ಹೊರಹೊಮ್ಮೆದ. ಈಗ ಇದೇ ಗುರುಕುಲ ಸಂಸ್ಥೆದವರು ಸುಮಾರು 7 ಎಕರೆ ವಿಶಾಲ ಜಾಗದಲ್ಲಿ ಸೈನ್ಸ್ ಮತ್ತು PU ಕಾಲೇಜನ್ನು ಕೂಡ ಶುರು ಮಾಡ್ಯಾರ. ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ವಿಶೇಷ ಕಟ್ಟಡದೊಂದಿಗೆ ಉತ್ತಮ ಫೆಸಿಲಿಟೀಸ್ಗಳನ್ನು ಇವ್ರು ಕೊಡ್ಲತ್ತಾರ. ಲೈಕ್ ಸ್ಮಾರ್ಟ್ ಕ್ಲಾಸ್, ಲೈಬ್ರರಿ ಮತ್ತು ಸೈನ್ಸ್, ಫಿಸಿಕ್ಸ್, ಕೆಮಿಸ್ಟ್ರಿ ಎಲ್ಲ ವಿಷಯಗಳ ಲ್ಯಾಬ್ರೇಟರಿಗಳು ಇಲ್ಲವ. ಹಾಗೂ ಮುಖ್ಯವಾಗಿ ವಿದ್ಯಾರ್ಥಿಗಳ ಸುರಕ್ಷತೆಗೆ ಇವರು ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟರ. ಕಾಲೇಜಿನ ಎಲ್ಲ ಕಡೆ CCTV ಅಳವಡಿಸ್ಯಾರ ಹಾಗೂ ಅಗ್ನಿನಂದಕ, ಫೈರ್ ಎಕ್ಸ್ಟೆನ್ಷನ್ ಕೂಡ ಇಲ್ಲಿ ಇಟ್ಟರ ಸೇಫ್ಟಿಗಾಗಿ. ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಪರೇಟ್ ಹಾಸ್ಟೆಲ್ ವ್ಯವಸ್ಥೆ ಕೂಡ ಮಾಡ್ಯಾರ. ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಕಟ್ಟಡದ ಮೇಲ್ಭಾಗದಲ್ಲಿ ಸೋಲಾರ್ನು ಕೂಡಿಸಿ ವಿದ್ಯಾರ್ಥಿಗಳಿಗೆ ಬಿಸಿ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡ್ಯಾರ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಓದ್ಲಕ್ಕೆ ಯಾವುದೇ ತರ ಅನ್ಕಂಫರ್ಟಬಲ್ ಫೀಲ್ ಆಗ್ಲಾರ್ದಂಗೆ ಇವ್ರು ನೋಡ್ಕೊಳತ್ತಾರ. ಸೊ ಮತ್ತೆ ಯಾಕೆ ತಡ ಮಾಡ್ತೀರಿ? ಅಡ್ಮಿಷನ್ಸ್ ಚಾಲೂ ಆಗ್ಯಾವ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಇರೋ ನಂಬರ್ಗೆ ಕರೆ ಮಾಡಿ. ಎಸ್, ಇನ್ನೇನು ಅಡ್ಮಿಷನ್ಸ್ಗಳು ಚಾಲೂ ಆಗ್ಯಾವ. ದಯವಿಟ್ಟು ಬೇಗ ಬೇಗ ಬಂದು ಅಡ್ಮಿಷನ್ಸ್ ಮಾಡಿರಿ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಳ್ಳೆ ಶಿಕ್ಷಣ ಕೊಡಿ. Thank you.